ಏ ಯಾವ ಭಾಡ್ಯನ ಮಗ ಹಡದಾನವನಿ ಕೇಳು ಅವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮುತ್ಯನ ಹೆಸರ, ಮಾಮಗನ ಹೆಸರ. ಏ ಯಾವ ಭಾಡ್ಯನ ಮಗ ಹಡದಾನವನಿ ಕೇಳು ಅವರ ತಾಯಿ ತಂದೆ ಅಜ್ಜನ ಹೆಸರ, ಮುತ್ಯನ ಹೆಸರ, ಮೊಮ್ಮಗನ ಹೆಸರ.
ಹೆಸರ
ದೇವ್ರ ದೇವರಂತ ದೆವ್ವ ಬಡದ,
ಯಾವ ಬಡದೇನೋ
ದೇವರ ದೇವರಂತ ದೆವ್ವ ಬಡದ ತೇನು ದೆವ್ವ ಹಿಡದ. ಇದಪ್ಪ ಡಪ್ಪ ಹಾಡೋರ್ ಬಾ, ಡಪ್ಪಿನ ಪದ ಹಾಡೋರ್ ಗತ್ತ.
ಹ್ಞೂ, ಇದು ಗಂಡಾಳ ಮಾಡೋದಾಗದ, ಇದು ಗಂಡಾಳ ಮಾಡೋದಾಗದಲ್ಲ ಇದ.
ಆ ಇವರು ಮಾಡ್ಲತ್ತಿರ್ಲ, ಇವ್ರದಾಗದ ಎಲ್ಲವನ್ನೂ ಕೂಡದಾಗ ಚೌಡಿಕೆ ಬಾರಿಸಿದಂಗ.
ಇವ್ರದಾಗದ ಹೆಂಗ? ಹ್ಞೂ,
ನೆಟ್ಟಗ ಮೊದಲು ಮುಕ್ತ ಹಾಕೋದ ಕಲಿಯೋ ತಮ್ಮ.
ಆ ಗಾಡಿ ನಿತ್ರ ಆಯಿಲ್ ಬ್ರೇಕ್ ಹಿಡ್ದಾಗ
ಸೂರ ತಾಳ ಡಪ್ಪ ಮುಕ್ತ ಹಾಕಿ ಗಪ್ಪಾಗಿದ್ರ ಜಾಗದ ಮ್ಯಾಗ ಆಯಿಲ್ ಬ್ರೇಕ್ ಗಾಡಿ ಜಾಗದ ಮ್ಯಾಗ ಬ್ರೇಕ್ ಹೊಡೆದ್ರ ಜಾಗದ ಮ್ಯಾಗ ನಿತ್ತಂಗಾಗಿರ್ಬೇಕು.
ಹೆಂಗ? ಹೌದೌದು.
ಇವ್ರ ಬ್ರೇಕ್ ಇವ್ರದ ಬೇರೆ ರೀ.
ಇವ್ರ ಗಾಡಿ ಹೆಂಗ?
ಇಲ್ಲಿ ಬ್ರೇಕ್ ಹಿಡಿದ್ರಂದ್ರ ಮೈಂದ್ರಿಗೆ ಊರಾಗ ನಿಂದಿರ್ತದ್ರಿ ಗಾಡಿ ಹೋಗಿ.
ಹ್ಞೂ,
ಹಂಗ ಹೋಗೋದು ನೋಡ್ರಿ, ಗೊಳ್ಳ ಹಂಗ ಗೊಚ್ಚ ಹಂಗ ಗೊಳ್ಳ ಹಂಗ ಗೊಚ್ಚ ಹಂಗ.
ಹೌದೌದು.
ಅದಕ್ಕೆ ತಮ್ಮ ಬಹಳ ಶಾನಿ ಅದ ರೀ.
ಹಾ, ಏನಾಗ್ತದ? ಶಾನೆ ಅದಾರು.
ಎದಕ್ಕ
ಹಾ, ಎದಕ್ಕದಾರು ಶಾನೆ?
ಹಗಲೆಲ್ಲ ಹಗಲೆಲ್ಲ ಚಾದ ಹೋಟೆಲ್ಗೆ ಹೋಗ್ಲಕ್ಕ ಭಾಳ ಹೇಳತ್ತೇನಿಪ್ಪ.
ಹ್ಞೂ ಹಾ. ಏ, ಅವನು ಶಾನೆ ಅದಾನ್ರಿ, ನಿದ್ದೆ ಹತ್ತಿಸ್ತಕ ಸೂಟ್ ಎಬ್ಸಂಟೆ ನಾ ದನಗಳಿಗೆ ಮೇವು ಹೋಗಿತ್ತನ ಗಪ್ಪತ್ತಾನ.
ಮುಂದ ಚೂಟ್ ಎಬ್ಸುದ ನೀವ್ನ ತಮ್ಮ.
ಹ್ಞೂ, ಹಾ ಹಾ.
ಅದಕ್ಕ ಹೇಳತ್ಯಾರ ಗಂಡ ಭಾಳ ದೊಡ್ಡವ, ಗಂಡನೇ ಸರ್ವಸ್ವ, ಗಂಡನ ಸೇವಾ ಮಾಡ್ರಿ.
ಹ್ಞೂ, ಹೇಳ್ತಾನು.
ಇರ್ಲಿ ತಮ್ಮ, ಗಂಡನ ಸೇವಾ ಮಾಡೋನು, ಗಂಡ ದೊಡ್ಡವದಿ ಇರುವ ಲೆಕ್ಕ. ಗಂಡ ಇದ್ರೆ ಇರ್ಬೇಕು ಎಂತವ?
ಎಂತ ಇರ್ಬೇಕು ಗಂಡ?
ಮಾಡ್ಕೊಂಡ ಹೆಣ್ತಿನ ಸಂರಕ್ಷಣೆ ಮಾಡ್ತಿರ್ಬೇಕು ಜಗದಾಗ ಅವ ಗಂಡ ದೊಡ್ಡವಯಪ್ಪ.
ಗಂಡ ದೊಡ್ಡವ.
ಮಾಡ್ಕೊಂಡ ಹೆಣ್ತಿನ ಮತ್ಯಾವ್ರೇ ಮಗ ಕಣ್ಣು ಎತ್ತಿ ನೋಡ್ತಿದ್ದಂದ್ರೆ ಯಾಕೋ ಮಗನ ನನ್ನ ಹೆಣ್ತಿನ ಕಣ್ಣು ಎತ್ತಿ ನೋಡ್ತೆ ಅನ್ನುವಂಥದ್ದು ಒಳಗೆ ಕೇಳುವಂಥ ಸಿಟ್ಟಿರ್ಬೇಕು.
ಹಾ, ಹೌದೌದ್ರಿ,
ಅವ ಜಗದಾಗ ಗಂಡ ದೊಡ್ಡವಪ್ಪ.
ಗಂಡ ದೊಡ್ಡವ.
ಆದ್ರ ಇವ ಕಣದಾಳ ಗಂಡ ಇವ ಬೇರೆಯಪ್ಪ.
ಈ ಎಂತ ಗಂಡಿವ
ಇವ್ ಯಾವಂದ್ರೆ ಮಾತು ಕೇಳಿ ಮಾಡ್ಕೊಂಡು ಹೆಣ್ತಿನ ಯಾವನ ಕೈಯಾಗರೆ ಕೊಟ್ಟು ಬರು ಗಂಡದಾನಪ್ಪ ಇವ.
ಈ ಗಂಡ?
ಪುರಾಣ ಲೇಖಿ ಮತ್ತ ಬಾಯಿ ತುಂಡಿ ಅಲ್ಲ ನಂದು, ಪುರಾಣ ಲೇಖಿ ಕೊಟ್ಟದ ಖರಿ ಅದ ನೀನು.
ಹಾ, ಹೆಂಗ?
ಯಾಕಂದ್ರ ಕೌರವರ ಪಾಂಡವರ ಪಗಡಿ ಆಟ ಆಡುವಂತ ಟೈಮದೊಳಗ ಕೌರವರ ಕೈಯಾಗ ಸೋಲಾಗಿ ನಡೆದಿತ್ತ ಪಾಂಡವ್ರಿಗೆ.
ಹಾ ಹಾ. ಹೋ, ಏನಾತ ಅವಾಗ?
ಆಸ್ತಿ ಅಂತಸ್ತ್ರ ವಸ್ತ್ರ ವೈಡೂರ್ಯ ಮುತ್ತ ರತ್ನಾದೀಸ ಎಲ್ಲನ ಕಳ್ಕೊಂಡು ಕೂತಿದ್ರು.
ಏ ಕಾಕ,
ಇರ್ಲಿ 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 ತಮ್ಮ.
ಹಾ
ಆಸ್ತಿ ಅಂತಸ್ತ ಮುತ್ತ ರತ್ನಾದಿ ಎಲ್ಲ ತರ ಕಳ್ಕೊಂಡು ಕೂತಿದ್ರು.
ಏನಾತ ಅವಾಗ?
ಪಾಂಡವರೊಳಗ ಧರ್ಮರಾಜ ಎಲ್ಲ ಸೋತು ಕೂತ. ದುರ್ಯೋಧನ ಒಂದು ಮಾತು ಕೇಳ್ದ.
ಏನ್ ಕೇಳ್ತಾ ದುರ್ಯೋಧನ?
ಅಲ್ಲೋ ಧರ್ಮರಾಜ, ಎಲ್ಲ ಸೋತನೆ ಎಲ್ಲ ಸೋತನತಿ, ಇನ್ನೂ ಒಂದು ಬೆಲೆ ಬಾಳು ವಸ್ತು ಐತಿ ನಿನ್ನ ಮನ್ಯಾಗ ಅಂದ.
ಹಾ ಹಾ ಏನೈತ್ರಿ?
ಏನು ಕೇಳ್ತಿ ಕೇಳಪ್ಪ ದುರ್ಯೋಧನ, ಸೋತನೆ ನನ್ನ ಕೈಯಾಗ ಏನು ಕೇಳ್ತಿ ಕೇಳ್ತಾ ಅಂದ ಹಸ್ತ ನಂದ.
ಹಾ ಅವಾಗ ಏನಾತು?
ಅವಾಗಂದ ದುರ್ಯೋಧನ, ಎಲ್ಲ ಸೋತನೆ ಅಂತ ಹೇಳ್ತಿ, ಇನ್ನೊಂದು ಬೆಲೆ ಬಾಳು ವಸ್ತು ಅಂದ್ರೆ ನಿನ್ನ ಹೆಂಡ್ತಿ ದ್ರೌಪದನ ತಂದ ಹಚ್ಚ ಪಗಡಿ ಆಟದೊಳಗಂದ.
ಹಾ ಹಾ ಏನಾತ ಅವಾಗ?
ದುರ್ಯೋಧನನ ಮಾತು ಕೇಳಿ ನಿನ್ನ ಧರ್ಮರಾಜ
ಏನ್ ಮಾಡಿದ ಧರ್ಮರಾಜ?
ಮಾಡ್ಕೊಂಡ ಹೆಂಡ್ತಿನೋ ಅದ ಪಗಡಿ ಆಟದೊಳಗಿಟ್ಟು ಸೋತೆಲ್ಲೋ ಧರ್ಮರಾಜ, ಎಲ್ಲಿ ಉಳಿತೋ ನಿನ್ನ ಧರ್ಮ?
ಹಾ ಹಾ
ಮ ಗಂಡ ಹೆಂಗ ದೊಡ್ಡವ ಆಗ್ತೀವ? ಏ ಕಣದಾಳ ಗಂಡ
ಅಂತ ಧರ್ಮರಾಜ
ಹೊತ್ತ ಹೊಂಟ್ರ ತನ್ನ ಮನಿ ಬಿಟ್ಟು ಹೊರಗೆ ಬರ್ಬೇಕಾದ್ರೆ
ಏನ್ ಮಾಡ್ತಿದ್ದ ಆ ಧರ್ಮರಾಜ?
ಮಾಡ್ಕೊಂಡ ಹೆಂಡತಿ ಕಾಲು ಬೀಳದ ಹೊರಗೆ ಬರ್ತಿದ್ದಿಲ್ಲ ಅವ ಧರ್ಮರಾಜ.
ಆ ಧರ್ಮರಾಜ
ಇವ ಬಂದ ನೋಡ್ರಿ ಪೋತರಾಜ, ಎದರಾಗ ದೊಡ್ಡವ?
ಅಪ್ಪ ದೊಡ್ಡವ. ಎಲ್ಲಿ ದೊಡ್ಡವ ಇವ್ರ ಅಪ್ಪ ದೊಡ್ಡವ?
ನಾ ಹೇಳೋದ ಪುರಾಣ ಲೇಖಿ ಮಹಾಭಾರತ ಓದಿ ನೋಡುವ, ಸಿಕ್ಕ ಸಿಗತತಿ ನಿನಗ ನಿನ್ನ ಧರ್ಮರಾಜ ಹೆಂಡತಿ ಕಾಲು ಬಿದ್ದದ ಸಿದ್ಧಾಂತದ.
ಹಾ ಹಾ ಸಿಗುತ್ತದ. ಹೌದ್ ಹೌದು,
ಬೇಕಂದ್ರ ಪುರಾಣ ಇಟ್ಟು ಹಾಡ್ಕಿ ಬಾಯ್ ತುಂಡಿ ಅಲ್ಲ ತಮ್ಮ.
ಬಾಯ್ ತುಂಡಿ ಅಲ್ಲ. ಹಾ ಹಾ ಹೇಳತಾನು.
ಇನ್ನ ಗಂಡ ದೊಡ್ಡವ ದುಷ್ಟ ದುಶ್ಯಾಸನಿದ್ದ ಕೂಡಿದಂತ ಸಭಾದೊಳಗ ದ್ರೌಪದನ ಸೀರಿ ಸೆಳಿತಿದ್ದ.
ಏನಾತ ಅವಾಗ?
ಐದು ಮಂದಿ ಗಂಡ್ರಿದ್ರಿ,
ಯಾರ್ಯಾರಿದ್ರು ಐದು ಮಂದಿ ಗಂಡ್ರ?
ನಕುಲ ಸಹದೇವ ಭೀಮ ಧರ್ಮ ಅರ್ಜುನ.
ಏನ್ ಮಾಡ್ಯಾರು?
ಐದು ಮಂದಿ ಗಂಡ್ರಿದ್ರು. ತೆಳಗ ಚಂಡ್ರಂಗಿ ಚೆಂಡ ಹಾಕಿ ಕೂತಾರೆ, ಬಿಡಿಸ್ಕೊಂಡು ಬರೋ ತಾಕತನೇಗಿಲ್ಲೋ ತಮ್ಮ ಕೈಲೆ.
ಹ್ಞೂ, ಯಾಕ ಗಾಂವ್ ಗಂಡಾರಿದ್ರಲ್ಲ ಎದ್ದು ಕೇಳಬೇಕಾಗಿತ್ತು.
ಏ ನಾ ಗಾಂವ್ ಗಂಡ ಇದ್ದಿ, ಗಂಡಾಳಿದ್ದಿ, ದೊಡ್ಡವಿದ್ದಿ.
ದೊಡ್ಡವ್ರಲ್ಲ ನೀವ?
ಮೂರ್ ಲೋಕದ ಗಂಡ ಅರ್ಜುನ್ ಇದ್ದ, ಕಲಿಯುಗದಂತ ಅಂತ ಭೀಮ್ ಅಂತ ಭೀಮ್ ಇದ್ದ.
ಹಾ ಹಾ ಮೂರ್ ಲೋಕದ ಗಂಡ ಅರ್ಜುನ.
ಮಾಡುವುದೇನು?
ಹೋ ಯಾಕ
ಯಾವ ಸೀರೆ ಸೆಳೆಯಾಗ ಸುಮ್ಮ ತೆಳಗ ಚೆಂಡ ಹಾಕಿ ಕೂತಾರ, ಬಿಡಿಸ್ಕೊಂಡು ಬರೋ ತಾಕತ್ತಾಗಿಲ್ಲ. ಗಂಡ ಹೇಳಿ ಕೇಳಿ ಕಮ್ಮಿ ಮಾಡಿ ಕೊಟ್ಟನಿ ತಮ್ಮ.
ಇಲ್ಲಿ ಗಂಡ ಕಡಿಮೆ ಅದ?
ಮತ್ತೆ ನಾ ಕೊಳ್ಳಾಗ ತಾಳಿ ಕಟ್ಟೇನಿ, ಕಾಲಾಗ ಕಾಲುಂಗ್ರ ಹಾಕೇನಿ, ಎಲ್ಲಾ ನಾನಾ ಮಾಡೇನಿ.
ಹಾ
ಜಗದಾಗ ಗಂಡಿದ್ರ ಮುಕ್ತಿ ಆಗ್ತತಿ, ಇರ್ಲಿಕ್ಕ ಆಗಂಗಿಲ್ಲ ವಾದ ಮಾಡಿದಿ ಟೇಜ್ ಮೇಲ.
ಏ ವಾದ ಮಾಡ್ಯಾನ?
ಗಂಡನ ಮಾಡ್ಕೊಳ್ಳದ ಮುಕ್ತಿ ಗಂಡವ್ರನ್ನ ಬಹಳ ಮಂದಿ ಅದಾರ ಜಗದಾಗ ತಮ್ಮ.
ಯಾರ್ಯಾರೀ? ಹಾ ಹಾ
ಸದ್ದ ಗಂಡ ಇಲ್ಲದ ಮುಕ್ತಿ ಗಂಡಾಳ ಒಬ್ಬಾಕಿ ಲಕ್ಷ್ಮಣ.
ಯಾರಪ್ಪ?
ರಾಮಾಯಣಿ ಓದಿ ನೋಡು,
ಏನಾಗ್ಯದ ರಾಮಾಯಣ ಒಳಗ?
ರಾಮಾಯಣಿ ಓದಿ ನೋಡು. ರಾಮಾಯಣಿ ಒಳಗ ಶಬರಿಗೆ ಲಗ್ನ ಆಗಿಲ್ಲ.
ಶಬರಿಗೆ ಲಗ್ನ ಆಗಿಲ್ಲ.
ಆಕಿ ಕೊಳ್ಳಾಗ ಯಾವ ತಾಳಿ ಕಟ್ಟಿಲ್ಲ, ಕಾಲಾಗ ಕಾಲುಂಗ್ರ ಹಾಕಿಲ್ಲ, ಕೈಯಾಗ ಹಸರು ಬಳೆ ಹಾಕಿಲ್ಲ. ಗಂಡ ಇಲ್ಲದ ಮುಕ್ತಿ ಗಂಡಾಳ ನನ್ನ ತಾಯಿ ಶಬರಿ.
ಅಲ್ಲಿ ಅಲ್ಲಿ ಹೋಗ್ಯಾರ ನೀವು ಗಂಡ್ರಿ ಅಲ್ಲ?
ಹೋಗಿದ್ರಿ ಶಂಕ ಹಚ್ಕೊಂಡು. ಎಲ್ಲಿದಿ ಗಂಡ?
ಬೇಕಲ್ಲ ಅಲ್ಲಿ ಗಂಡ.
ನಿನಗೊಂದು ಹೇಳ್ತಾನೆ ಕೇಳು, ಇದ್ರೋ ಎಕ್ಸ್ ವೈ ಜಡ್ ನಮ್ಮದ.
ಹಾ
ರಾಮಾಯಣಿ ಮಹಾಭಾರತ ಆಧ್ಯಾತ್ಮಿಕ ಕೈವಲ್ಯ ನವನೀತ ಶರೀರ ಶೋಧ.
ಹೌದ್ ಹೌದ್ರಿ.
ಇಟ್ರೊಳಗೆ ಏನು ಬಡದಾಡ್ತಿ ಬಡದಾಡು.
ಏನ್ ಮಾಡ್ತಿ ಮಾಡಿ ಇಲ್ಲೇ ಮಾಡ್ನಿ.
ಕುಬಿ ಇದ್ದದ ಮಾಡ್ಕೊಂಡು ಹೋಗ ಲಕ್ಷ್ಮಣ, ನಂದು ಉಳದೈತಿ ಅಂತ ಇಟ್ಕೊಂಡು ಹೋಗಬೇಡ. ಕಣದಾಳ ಊರಿಗೆ ಏನದ ತೂರ್ಕೊಂಡು ಹೋಗಿದ್ದ.
ಹಾ ಹಾ
ಇದು ಉಳದೈತಿ, ಬಾಕಿ ಇಟ್ಕೊಂಡು ಹೋಗಬೇಡ.
ಹೌದ್ ಹೌದು.
ಶಾನ್ಯ ಭಾಳ ಅದಿ.
ಶಾನೆ ಅದಾನ.
ಹಾ ಮ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೀನಿ, ನಾ ದೊಡ್ಡ ಮತ್ ಮಾಡ್ಕೊಂಡು ಹೇಳ್ತೀನಿ, ಹೆಂಗ ಮೇಟಿಗೆ ಹಸ್ತಿ ಹೊತ್ತಮ್ಮ ನೀ?
ಹಾ ಹಾ. ನೀ ಹೆಂಗ ಮೇಟಿಗೆ ಹಸ್ತಿ?
ಮಹಾಭಾರತ ಲೇಖಿ ಕೊಟ್ಟು ಹೇಳ್ತಾನೆ, ಗಂಡ ಕಮ್ಮಿ ಆಗ್ಯದಿ.
ಹೌದೌದು, ಕಡಿಮೆ ಅದ ನೀವು.
ಮತ್ತು ತಮ್ಮ ಇನ್ನು ಇನ್ನೊಂದು ಮಾತಿಪ್ಪ, ನನ್ನ ಮೆಟ್ಟಿಗೆ ಹಸ್ತಾನತೆ, ನನ್ನ ಮೆಟ್ಟಿಗೆ ಹಚ್ಚು ತಾಕತ್ತ ನಿನ್ನ ಕೈಲಿ ಆಗಿಲ್ಲ, ನಿನ್ನ ಮಾತ್ರ ನಾ ಪುರಾಣ ಲೇಖಿ ಮೆಟ್ಟಿ ಹೆಚ್ಚೇನ್ ನೋಡ.
ಹೆಂಗ? ಏನ್ರಿ? ಎಲ್ಲೆಲ್ಲಿ ಮೇಟಿಗೆ ಹಚ್ಚಾರಿ ಇವನ?
ನಿಮ್ಮ ಸತ್ಯವಾನನ ಪ್ರಾಣ ತಗೊಂಡೋಗಿದ್ದ ಯಾವ ಯಮರಾಜ ಯಮಲೋಕಕ್ಕ, ಯಮರಾಜ ಯಮಲೋಕಕ್ಕೆ ಸತ್ಯವಾನನ ಪ್ರಾಣ ತಗೊಂಡು ಹೋದಾಗ ನನ್ನ ತಾಯಿ ಸಾವಿತ್ರಿ
ಹಾ, ಏನಾತ ಅವಾಗ? ಏನ್ ಮಾಡ್ಯ ಸಾವಿತ್ರಿ ದೇವಿ?
ಯಮರಾಜನ ಸಂಗಟ ಬೆನ್ನ ಹತ್ತಿ ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಟ ಹೋರ್ಯಾಡಿ ತನ್ನ ಗಂಡನ ಪ್ರಾಣ ಮರಳಿ ತನ್ನ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ.
ಏನ್ ಮಾಡ್ಯ?
ಜಗದಾಗ ಸತ್ಯವಾನ ಸಾವಿತ್ರಿ ಅಂತೇಳಿ ಜಯ ಗಳಿಸಾಳ ನನ್ನ ತಾಯಿ ಸಾವಿತ್ರಿ. ನಿನ್ನ ಮಾತ್ರ ನಾ ಮೆಟ್ಟಿಗೆ ಹೆಚ್ಚಿ ಬಿಟ್ಟ ನೋಡ.
ನೀ ಹೆಂಗ ಮೇಟಿಗೆ ಹಸ್ತಿ?
ಇವನು ಮೆಟ್ಟಿಗೆ ಹಚ್ತಾನ್ರಲ್ಲೇ, ತನಗ ಹೊಟ್ಟೆ ಕಮ್ಮಿ ಬತ್ತಂದ್ರೆ ಹೆಣ್ತಿನ ಹೋದ್ ಇಸ್ಪಟದ ಆಟದಾಗ ಸೋತ ಮೆಟ್ಟಿಗೆ ಹಚ್ತಾನ ಇವ್ ನಾನು.
ಯಾವಲ್ಲಿ ಈ ಗಂಡ?
ಹಾ ತಮ್ಮ, ನೀ ಹೇಳಿದ ವಿಷಯಕ್ಕೆ ನಾನು ಕಡಾ ತುಡಿ ಉತ್ತರ, ಪ್ರಶ್ನೆ ಪ್ರಶ್ನೆ ಉತ್ತರ ಬಿಡುಗಡೆ.
ಹೌದೌದ್ರಿ.
ಅದಕ್ಕೆ ನಡಿಲಿ. ದೇವ್ರ ದೇವ್ರ ಅಂತ ದೇವ್ರ ಬಡದ ದೇವ,
ಏ
ದೇವರ ಇರುವುದು ಯಾವೂರ? ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟು ಐತೋ ತಮ್ಮ ಅಂತರ, ಮ್ಯಾಲ ಜಂತ ಇದರ ತಂತರ. ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಅಂತರ ಮ್ಯಾಲ ಜಂತರ ಇದರ ಆರು ಶಾಸ್ತ್ರ ಹದಿನೆಂಟ ಪುರಾಣ ಏಳು
ಏ
ಕೂಡತಾವ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರಕ ಸತ್ತಾರ ಕೊತ್ತ ಅತ್ತಾರ ಮನೆಗೆ ಹೋದ.
ಹೇಳಪ್ಪ, ಹಾ ಹೇಳಪ್ಪ, ಹೇಳ, ಏನಾಗೈತೆ ಹೇಳ, ಮುಂದೆ ಬರ್ರಿ.
ಇಲ್ರಿ ಹೇಳ್ರಿ ಏನಾಗ್ಯದ ನಮ್ಮ ಕಡೆದಿಂದ?
ಅದೇನಂತ ಹೇಳ್ರಿ ನಿಮ್ದ. ಹಾ ಹಾ, ವ್ಯಾಸ ಮುನಿ ಬರ್ದಾನು, ಮತ್ತೆ ವ್ಯಾಸ ಮುನಿ ಬರ್ದಾನು, ಬರ್ದಾನು ಗಣಪತಿ ಬರ್ದಾನು, ವ್ಯಾಸ ಮುನಿ ಹೇಳ್ಯಾನು, ಮತ್ತೇನ
ಹದಿನೆಂಟು ಪುರಾಣ. ಹಾ ಹಾ ವ್ಯಾಸ ಮುನಿರಿ, ವ್ಯಾಸ ಋಷಿಗಳು ಹೇಳ್ರು ಗಣಪತಿ ಗೊತ್ತುಕೊಂಡು ತನ್ನ ದಂತದಿಂದ ಬರದ ನಮಗೆ ಕೇರಿ ನಮಗೆ ಓದಿದ ಪುರಾಣದೊಳಗೆ ಸಿಕ್ಕದರೇನ.
ಹೇಳ್ಯಾರು ಗಣಪತಿ ಬರ್ದಾನು. ಇದನ್ನ ಬಿಟ್ಟು ಏನ್ ಹೇಳ ಹೇಳಮ್ಮ, ವ್ಯಾಸ ಮುನಿ ಹೇಳ್ಯಾನು ಗಣಪತಿ.
ಇದಿಲ್ಲ ತಪ್ಪಲಕ್ಕತ್ತದ ಕೇಳ್ರಿ, ಸಾವಿರ ಮಂದಿಯಾಗ ಬಂದ್ ನಿಮ್ಮ ಕಾಲು ಹಿಡ್ಕೋತೀವಿ ನಾವು.
ಕಾಲು ಹಿಡಿತೀವ ಅಲ್ಲಿ.
ಖರೆ ನಮಗ ನೀವು ಏನ್ರ ತಪ್ಪಿದ್ರ ವರಿಗಚ್ಚಿ ಕೇಳಬಹುದು.
ಹಾ
ಅದನ್ನ ಯಾವ ಬರದ, ಇದನ್ನ ಯಾವ ಬರದ, ಅದನ್ನ ಯಾಕ ಮಾಡ್ದ, ಇದನ್ನ ಯಾಕೆ. ದಯವಿಟ್ಟು ನಿಮ್ಮಟ್ ನಾವು ದೊಡ್ಡವರಲ್ಲ, ನಾ ದಯವಿಟ್ಟು ನಿಮ್ಮ ಕೈ ಮುಗಿದು ಹೇಳೋದ, ನಿಮ್ಮಟ್ ನಾವು ದೊಡ್ಡವರಲ್ಲ.
ಅಲ್ಲ ಅಲ್ಲಲ್ರಿ, ಅಲ್ಲ ಅಲ್ಲ.
ನೀವು ನೋಡಪ್ಪ, ಕಾಶಿ ಒಳಗ್ ಕಲತ್ ಬಂದಿ.
ಹಾ ಹಾ ಹಾ
ಹಾ, ಮತ್ತ ನಾವು ನಿನ್ನ ಮನಸ್ಸು ಮಾಡಿದ್ರೆ ನನಗೆ ಒಂದು ಸಣ್ಣ ಹುಡುಗ ತರಬಹುದು, ಹಂಗೇನಿರಂಗಿಲ್ಲ.
ಹಾ ತರಬೋದ್ರ. ಹಾ ಹಾ
ಅದಕ್ಕೆ ದಯವಿಟ್ಟು ದೈವದವ್ರು ನಮಗ
ಈಗ ವಾದಿಯ ನಡೆದದ, ಲಕ್ಷ್ಮಣಗ ನಿಮಗ ನಡೆದದ.
ಕಣದ ಲಕ್ಷ್ಮಣಗ ನಮಗ ವಾದಿ ನಡೆದದ, ದಯವಿಟ್ಟು ಯಾರು ನಡಬಾರ್ಕ ಅಡ್ಡಿ ಮಾಡಬೇಡ ಅಂತೇಳಿ ಕಳ್ಕಳಿ ವಿನಂತಿ. ವಕೀಲರಿದ್ದಂಗ ದೈವ ಅಂದ್ರ ಹೆಂಗ, ಒಂದ್ ಜಜ್ಮೆಂಟ್ ಕೊಡುವಂತ ಜಡ್ಜರಿದ್ದಂಗ ಬರೇ ಕೂತ ಜಜ್ಮೆಂಟ್ ಕೊಡೋದಗದ ಅಷ್ಟ ನಿಮ್ಮದದ.
ವಕೀಲ್ರಿದ್ದಂಗ ಹೆಂಗ? ಹಾ ಮತ್ತ ಇವ್ರ ಎದ್ದು ಹೋಗ್ಯಾರ
ಕೋರ್ಟ್ ಹಾಕೊಂಡು ನೀವ ವಕೀಲಕ್ಕೆ ಕೆಲಸ ಮಾಡ್ರಿ ಅಂದ್ರ ನಾವೆಲ್ಲಿ ಹೋಗುಣ್ರಿ ಅಪ್ಪ?
ಹಂಗ್ಯಾಂಗ?
ಹೌದ್ರಲ್ಲ? ಆರು ಶಾಸ್ತ್ರ ಹದಿನೆಂಟ ಪುರಾಣ
ಏ
ಏ ಕೂಡತಾವ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರಕ ಸತ್ತ ಗೌಡ ಅತ್ತಾರ ಮನಿ. ನಿನ್ನ ದೇವರಿದ್ದರ ಎಲ್ಲಿ ನಿನ್ನ ಕಲಿಸಿದ ಗುರವಿನ ಕರಸೋ, ನಿನ್ನ ದೇವ್ರ ತೋರ್ಸುತ್ತನವ. ಈ ಪ್ರಶ್ನೆ ತಿಳದದೇನ ಕನಸೋ. ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು, ಸುಳ್ಳ ದೇವರಂತ ಮಳ್ಳ, ಸುಳ್ಳ ದೇವರಂತ ಮಳ್ಳ ಹುಡುಗ ಕಣದಾಳವ ಹುಡುಗ,
ಹುಡುಗ ನೀನು ಹುಡುಗನೇ ಹುಡುಗನೇ.
ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು. ಗೊಳ್ಳ ಕುಟ್ಟಿದರ್ ಯಾರ ಕೇಳವ.
ಮಗ ಹಣದವನಿಗೆ ಒಮ್ಮಗರೆ ತನ ಹಾಗೆ ಹಾಗೆ ಹಾಗೆ.
ತಮ್ಮ.
ಹಾ, ಏನಾತ್ರಿ?
ಗರತಿ ಅಂದ್ರ ಯಾರ, ಪತಿವ್ರತ ಅಂದ್ರ ಯಾರ?
ಹಾ ಹಾ ಕೇಳತಾನ.
ಕೇಳತ್ಯಾರಿ ಗಂಡ ಹಾಡೋರು.
ಹಾ ಹಾ.
ಗರತಿ ಅಂತ ಹೇಳಿ ಯಾರಿಗೆ ಅಂದರು, ಪತಿವ್ರತ ಅಂತ ಹೇಳಿ ಯಾರಿಗೆ ಅಂದರು?
ಹಾ, ಯಾರಿಗೆ ಅಂದಾರು?
ತಮ್ಮ, ಯಾರಿಗೆ ಗರ್ವ ಇಲ್ಲ ಅವ್ರ ಗರತ್ಯಾರ ಅನ್ಸ್ಕೋಬೇಕಾಗ್ಯದ, ಯಾರಿಗೆ ಪಾಪ ಇಲ್ಲ ಅವ್ರ ಪತಿವ್ರತ್ಯಾರ ಅನ್ಸ್ಕೋಬೇಕಾಗ್ಯದ.
ಹಾ ಹಾ. ಹೌದೌದ್ರಿ.
ಗರತ್ಯಾರಿಗೆ ಗರ್ವಿಲ್ಲ, ಪತಿವ್ರತ್ಯಾರಿಗೆ ಪಾಪ ಇಲ್ಲ.
ಹಾ, ಇದ
ಇದು ಗರತಿ ಪತಿವ್ರತಿ ನನ್ನಲ್ಲಿ ಆಗ್ಯದೋ ಲಕ್ಷ್ಮಣ.
ಇದು ನಿನ್ನಲ್ಲಿ ಆಗಿಲ್ಲ.
ಇದು ನಿನ್ನಲ್ಲಿ ಆಗಿಲ್ಲ, ನನಗ ಬಂದದ ನಾಮ.
ಹೌದೌದ್ರಿ.
ಅದಕ್ಕ
ಮತ್ತೇನ್ ಕೇಳ್ತಾನ?
ತಮ್ಮ,
ಮತ್ತೊಂದ್ ಮಾತು ಕೇಳ್ತಾನ ಲಕ್ಷ್ಮಣ.
ಏನತ್ತ?
ಕೂಟ ಕೂಡಾರದ ಹೆಂಗ ಬಸರ ಆದಿನಿ?